ಆಗಿರ್ತಕ್ಕಂಥ ಒಂದು ದೊಡ್ಡ ಭ್ರಷ್ಟಾಚಾರ, ನಾಲ್ಕು ಸಾವಿರ ಐದು ಸಾವಿರ ಕೋಟಿಗೂ ಮೀರಿರ್ತಕ್ಕಂಥ ದೊಡ್ಡ ಹಗರಣ ಇವತ್ತೇನು ಬಯಲಾಗಿದೆ.
ಏ ಅಣ್ಣ,
ಬಹಳ ಆತಂಕದಲ್ಲಿದ್ದಾರೆ ಮಾನ್ಯ ಮುಖ್ಯಮಂತ್ರಿಗಳು. ಭಾರತೀಯ ಜನತಾ ಪಾರ್ಟಿ ಇವತ್ತು ಮೈಸೂರು ಚಲೋಗೆ ನಾವು ಕರೆಯನ್ನ ಕೊಟ್ಟಿದ್ವಿ.
ಈ ಕಡೆ ಈ ಕಡೆ ಮೊಬೈಲ್ ಈ ಕಡೆ ಈ ಕಡೆ ಈ ಕಡೆ.
ಮೈಸೂರಿನಲ್ಲಿ ಮೂಡ ಎದುರುಗಡೆ ಈ ಭ್ರಷ್ಟ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಒಂದು ಪ್ರತಿಭಟನೆ ಮಾಡಬೇಕು ಅಂತೇಳಿ ತೀರ್ಮಾನ ಮಾಡಿ ಒಂದು ಶಾಂತಿಯುತ ಪ್ರತಿಭಟನೆ, ಇವತ್ತಂತ ಪ್ರತಿಭಟನೆಯನ್ನ ಹತ್ತಿಕ್ತಕ್ಕಂಥ ಕೆಲಸ ಇವತ್ತು ಮಾನ್ಯ ಮುಖ್ಯಮಂತ್ರಿಗಳ ನೇತೃತ್ವದಲ್ಲಿ ಆದೇಶದ ಮೇರೆಗೆ ಒಂದು ಪೊಲೀಸ್ ಅಧಿಕಾರಿಗಳು ಮಾಡ್ತಾ ಇದ್ದಾರೆ. ಪ್ರಜಾಪ್ರಭುತ್ವದ ಕಗ್ಗೊಲೆನ ಇವತ್ತು ಈ ಕಾಂಗ್ರೆಸ್ ಸರ್ಕಾರ ಮಾಡಿರ್ತಕ್ಕಂಥದ್ದು. ನಾನು ನೇರವಾಗಿ ಮಾನ್ಯ ಮುಖ್ಯಮಂತ್ರಿಗಳಿಗೆ ಸವಾಲನ್ನ ಹಾಕ್ತೇನೆ, ನೀವು ಪ್ರಾಮಾಣಿಕರೇ ಇದ್ರೆ ಈ ಒಂದು ಮೂಡಾದಲ್ಲಿ ಭ್ರಷ್ಟಾಚಾರ ಆಗಿಲ್ಲ ಅಂತ ಹೇಳೋದಾದ್ರೆ ಜಿಲ್ಲಾಧಿಕಾರಿಗಳು ವರದಿ ಕೊಟ್ಟ ನಂತರವೂ ಸಹ ಭ್ರಷ್ಟಾಚಾರ ಆಗಿಲ್ಲ ಅಂತ ಹೇಳಿದ್ರೆ ಇವತ್ತು ನಿಷ್ಪಕ್ಷ ನಿಷ್ಪಕ್ಷಪಾತವಾಗಿ ತನಿಖೆ ಆಗ್ಬೇಕು, ಸಿ ಬಿ ಐಗೆ ಕೊಡಿ. ನೀವು ಮಾನ್ಯ ಮುಖ್ಯಮಂತ್ರಿಗಳು ನಾನು ಒತ್ತಾಯನ ಮಾಡ್ತೇನೆ, ಆಗ್ರಹವನ್ನ ಮಾಡ್ತೇನೆ. ಇವತ್ತು ನಿಜವಾಗ್ಲೂ ಕೂಡ ನೀವು ಪ್ರಾಮಾಣಿಕರಿದ್ರೆ ನಿಮ್ಮ ಸರ್ಕಾರ, ನೀವು ನಿಮ್ಮ ಸಚಿವ ಸಚಿವರು ಈ ಒಂದು ಮೂಡ ಹಗರಣದಲ್ಲಿ ಭಾಗಿಯಾಗಿಲ್ಲ ಅನ್ನೋದಾದ್ರೆ ಇವತ್ತು ಸಿ ಬಿ ಐ ತನಿಖೆಗೆ ಕೊಡಿ. ಅದನ್ನ ಬಿಟ್ಟು ನಮ್ಮ ಹೋರಾಟವನ್ನು ಹತ್ತಿರ್ತಕ್ಕಂಥ ಕೆಲಸ ಏನ್ ಮಾಡ್ತಾ ಇದ್ದೀರಿ, ಇದು ಅಕ್ಷಮ್ಯ ಅಪರಾಧ. ಇವತ್ತು ಬೆಳೆ ಬೆಳಗ್ಗೆ ಇವತ್ತು ಏಳು ಗಂಟೆಗೆ ನಮ್ಮ ಮುಖಂಡರನ್ನ ಅರೆಸ್ಟ್ ಮಾಡ್ತಕ್ಕಂಥ ಕೆಲಸ ಮಾಡಿದ್ದಾರೆ. ನೈಸ್ ಹತ್ರ ನೈಸ್ ಹತ್ರ ಇವತ್ತೇನು ಅಲ್ಲಿ ನಮ್ಮ ಬ್ಯಾನರ್ ಬಾವುಟಗಳನ್ನ ಕಿತ್ತು ಬಿಸಾಕಿ ಪಾಪ ನಮ್ಮ ಕಾರ್ಯಕರ್ತರಿಗೆ ತಿಂಡಿ ಕೊಡ್ಬೇಕು ಅಂತೇಳಿ ತಿಂಡಿ ಪಾ ಅದನ್ನು ಕೂಡ ಒತ್ತು ಬಿಸಾಕಿದ್ದಾರೆ. ಇವತ್ತು ಈ ರೀತಿ ದಬ್ಬಾಳಿಕೆ ಮಾಡ್ತಾ ಇದ್ದಾರೆ. ಏನ್ ತುಗ್ಲಕ್ ದರ್ಬಾರ್ ಮಾಡೋದಕ್ಕೇನು ಹೊರಟಿದ್ದಾರೆ ಮಾನ್ಯ ಸಿದ್ದರಾಮಯ್ಯ ಸರ್ಕಾರ. ಯಾವುದೇ ಕಾರಣಕ್ಕೂ ಭಾರತೀಯ ಜನತಾ ಪಾರ್ಟಿ ನಮ್ಮ ಕಾರ್ಯಕರ್ತರು ಹೆದರ್ಕೊಳ್ತಕ್ಕಂಥ ಪ್ರಶ್ನೆನೇ ಇಲ್ಲ.
ಯಾರು ಮೊಬೈಲ್ಗಳು ತಗ್ಸಿ.
ಮಾನ್ಯ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸಿದ್ದರಾಮಯ್ಯನವರೇ, ನಿಮ್ಮ ಸರ್ಕಾರದ ಪಾಪದ ಕೊಡ ಇವತ್ತು ತುಂಬಿದೆ. ಯಾವುದೇ ಕ್ಷಣದಲ್ಲೂ ಬೇಕಾದ್ರೂ ಸರ್ಕಾರ ಬೀಳ್ಬಹುದು. ಈಗಾಗಲೇ ನಾಗೇಂದ್ರ ಅವರು ಇಡಿ ಅವರು ಅರೆಸ್ಟ್ ಮಾಡಿದ್ದಾರೆ. ವಾಲ್ಮೀಕಿ ಅಭಿವೃದ್ಧಿ ನಿಗಮದ ನಿಗಮದ ಹಗರಣ ಇರ್ಬೋದು, ದಲಿತರಿಗೆ ಮೀಸಲಿಟ್ಟಿರ್ತಕ್ಕಂಥ ಹಣವನ್ನು ದೋಚಿ ಇವತ್ತು ಲೋಕಸಭಾ ಚುನಾವಣೆಯಲ್ಲಿ ಬಳಸಿದ್ದಾರೆ ಕಾಂಗ್ರೆಸ್ ಸರ್ಕಾರ. ರಾಜ್ಯವನ್ನ ಎ ಟಿ ಎಂ ಆಗಿ ಪರಿವರ್ತನೆ ಮಾಡಿಕೊಂಡಿದ್ದಾರೆ. ರಾಹುಲ್ ಗಾಂಧಿಗೆ ದುಡ್ಡನ್ನು ಕಳಿಸ್ತಕ್ಕಂಥ ಕೆಲಸ ಕರ್ನಾಟಕದ ಮೂಲಕ ಮಾಡ್ತಾ ಇದ್ದಾರೆ. ಮತ್ತೊಂದು ಕಡೆ ಮೂಡಾದ ಐದು ಸಾವಿರ ಕೋಟಿ ಹಗರಣ, ಯಾವುದೇ ಕಾರಣಕ್ಕೂ ಇವತ್ತೇನು ಬಡವರಿಗೆ ದಲಿತರಿಗೆ ಮೀಸಲಿಟ್ಟಿರ್ತಕ್ಕಂಥ ನಿವೇಶನವನ್ನ ನಿಮ್ಮ ಕುಟುಂಬಕ್ಕೆ ಕೊಡ್ಕೊಂಡು, ನಿಮ್ಮ ಕಾಂಗ್ರೆಸ್ ಪುಡಾರಿಗಳಿಗೆ ಕೊಡ್ಕೊಂಡು ಇವತ್ತು ದೊಡ್ಡ ಹಗರಣ ನಡೆದಿದೆ. ಇವತ್ತು ನಿಮ್ಮ ಬ್ರಹ್ಮಾಂಡ ಭ್ರಷ್ಟಾ ಭ್ರಷ್ಟಾಚಾರ ಇವತ್ತು ಬಯಲಾಗಿದೆ. ಮಾನ್ಯ ಮುಖ್ಯಮಂತ್ರಿಗಳು ರಾಜ್ಯ ಜನತೆಗೆ ಉತ್ತರವನ್ನು ಕೊಡಬೇಕಾಗ್ತದೆ. ತತ್ಕ್ಷಣ ತಮ್ಮ ಸ್ಥಾನಕ್ಕೆ ರಾಜೀನಾಮೆಯನ್ನು ಕೊಟ್ಟು, ರಾಜೀನಾಮೆ ಕೊಡೋಕೆ ಮುಂಚೆ ಸಿ ಬಿ I ತನಿಖೆ ಕೊಡಿ ಅದನ್ನು, ಆಗ ಮಾತ್ರ ಇದಕ್ಕೆ ನ್ಯಾಯ ಸಿಗೋದಕ್ಕೆ ಸಾಧ್ಯ ಆಗ್ತದೆ.
ಪಾಪ ಮಾನ್ಯ ಮುಖ್ಯಮಂತ್ರಿಗಳಿಗೆ ಈಗ ಜ್ಞಾನೋದಯ ಆಗಿದೆ. ಮಾನ್ಯ ಮುಖ್ಯಮಂತ್ರಿಗಳು ಮೂಡಾದಲ್ಲಿ ಇವತ್ತು ಭ್ರಷ್ಟಾಚಾರ ನಡೀತಿದೆ ಅಂತೇಳಿ ಈಗ ಅರಿವಾಗಿದೆ. ಯಾವಾಗ ಜಿಲ್ಲಾಧಿಕಾರಿಗಳು, ಅಲ್ಲಿ ಮೈಸೂರಿನ ಜಿಲ್ಲಾಧಿಕಾರಿಗಳು ಎಂಟು ತಿಂಗಳುಗಳ ಹಿಂದೆನೆ ವರದಿ ಕೊಟ್ಟಿದ್ರು, ಆವಾಗಲೇ ಎಚ್ಚೆತ್ಕೋಬೇಕಾಗಿತ್ತು. ಈಗ ತಮ್ಮ ಬಣ ಬಯಲಾಗಿದೆ ಅಂತೇಳಿ ಈಗ ಮೂಡ ಬಗ್ಗೆ ಭ್ರಷ್ಟಾಚಾರ ಇದೆ ಅಂತೇಳಿ ಹೇಳ್ತಾ ಇದ್ದಾರೆ. ಸ್ವತಃ ನಿಮ್ಮ ಸಚಿವರು ಇದ್ರಲ್ಲಿ ಭಾಗಿಯಾಗಿದ್ದಾರೆ.
ನಮ್ಮೆಲ್ಲ ಕಾರ್ಯಕರ್ತರು ಈ ವಾಹನದ ಮುಂದೆ ಬಂದು ನಿಂತ್ಕೋಬೇಕು.
ಹಾಗಾಗಿ ನೀವು ಯಾವುದೇ ಎಸ್ I T ಮಾಡಿ ನಮ್ಗೆ ಉಪಕಾರ ಮಾಡೋದು ಬೇಡ.
ಇನ್ ಕೆಲವೇ ನಿಮಿಷದಲ್ಲಿ ನಮ್ಮ ರಾಜ್ಯಾಧ್ಯಕ್ಷರು ಈ ವಾಹನವನ್ನ ಏರಿ ನಮ್ಮನ್ನೆಲ್ಲ
ಪ್ರಾಮಾಣಿಕರಿದ್ರೆ ಇದನ್ನು ಸಿ ಬಿ ಐಗೆ ಕೊಡಬೇಕು. ಸಿ ಬಿ I ತನಿಖೆಗೆ ಆದೇಶನ ಮಾಡಬೇಕು.
ಮುಖ್ಯವಾಗಿ ಇನ್ನೊಂದು ಹೇಳಿದ್ದಾರೆ, ಬಹಳ ಮುಖ್ಯವಾಗಿ ಸಿದ್ದರಾಮಯ್ಯ ಹೇಳಿದ್ರು, ನಾನು ಹಿಂದುಳಿದ ವರ್ಗದವನು,
ಉದ್ದೇಶಿಸಿ ಮಾತಾಡ್ತಾರೆ. ಮೈಸೂರಿಗೆ ಚಲೋ ಕಾರ್ಯಕ್ರಮಕ್ಕೆ ಚಾಲನೆ ಕೊಡ್ತಾರೆ.
ನೋಡಿ, ಬಿ ಕೆ ಹರಿಪ್ರಸಾದ್ ಅಂತ ಹೇಳಿಕೆಯನ್ನು ಕೊಟ್ಟಿದ್ದಾರೆ.
ಚೆಕ್ ಚೆಕ್ ಚೆಕ್.
ಅದು ಬಿ ಕೆ ಅವರ ಹೇಳಿಕೆನೋ ಡಿ ಕೆ ಅವರ ಹೇಳಿಕೆನೋ ಅವರೇ ಕೇಳ್ಬೇಕು, ಮಾನ್ಯ ಮುಖ್ಯಮಂತ್ರಿಗಳು, ನಮಗೆ ಸಂಬಂಧ ಇಲ್ಲ. ಆದ್ರೆ ಸಿದ್ದರಾಮಯ್ಯ ಒಬ್ಬರೇ ಹಿಂದುಳಿದ ನಾಯಕರಲ್ಲ, ಅವ್ರಿಗಿಂತನೂ ದೊಡ್ಡ ದಲಿತ ನಾಯಕರು ಅವ್ರ ಪಕ್ಷದಲ್ಲಿದ್ದಾರೆ, ಹಿಂದುಳಿದವರು ಇದ್ದಾರೆ.
ನಮ್ಮ ಕಾರ್ಯಕರ್ತರು ಎಲ್ಲ ಫ್ಲಾಗ್ ನ ಕೈಯಲ್ಲಿ ಇಟ್ಕೊಬೇಕಂತ ಮನವಿ.
ನಮ್ಮ ಇವತ್ತು ಒತ್ತಾಯ, ನೀವು ಮುಖ್ಯಮಂತ್ರಿ ಸ್ಥಾನಕ್ಕೆ ರಾಜೀನಾಮೆ ಕೊಡಿ, ಮತ್ತೊಬ್ಬ ಅತಿ ಉತ್ಕೃಷ್ಟ ಹಿಂದುಳಿದವ್ರನ್ನ ಮುಖ್ಯಮಂತ್ರಿ ಮಾಡಿ, ದಲಿತರನ್ನ ಮುಖ್ಯಮಂತ್ರಿ ಮಾಡಿ, ನಮ್ದೇನು ಅಭ್ಯಂತರ ಇಲ್ಲ.
ಯಾರ್ಯಾರ ಕೈಯಲ್ಲಿ ಇದೆಯಾ ಫ್ಲಾಗ್ ಓಪನ್ ಮಾಡಿ ಇಟ್ಕೊಳ್ಳಿ ಸರ್, ದಯವಿಟ್ಟು. ಎಲ್ಲಾ ಫ್ಲಾಗ್ ಗಳ ಕೈಯಲ್ಲಿರೋದೆಲ್ಲ ತೆಗೀರಿ ಸರ್, ಓಪನ್ ಮಾಡಿ ಇಡಿ ಸರ್. ಇನ್ನೊಂದಷ್ಟು ಫ್ಲಾಗ್ ಕೊಡಪ್ಪ ರಾಜ ಎಲ್ಲರ ಕೈಗೂ.
ಆದ್ರೆ ನೀವು ಇವತ್ತು ಮುಖ್ಯಮಂತ್ರಿ ಸ್ಥಾನದಲ್ಲಿ ಕೂರೋದಕ್ಕೆ ಎಲ್ಲಾ ನೈತಿಕತೆಯನ್ನ ಕಳೆದುಕೊಂಡಿದ್ದೀರಿ, ಭ್ರಷ್ಟಾಚಾರದಲ್ಲಿ ಮುಳುಗಿದ್ದೀರಿ. ಇವತ್ತು ತಾವು ರಾಜೀನಾಮೆ ಕೊಡ್ಲೇಬೇಕು, ಪ್ರಶ್ನೆನೇ ಇಲ್ಲ.
ಆರೋಪಕ್ಕೆ ಶೆಲ್ಟರ್ ಅಂತ ಸಮುದಾಯದ್ದು.
ನೋಡಿ, ಈಗಾಗಲೇ ಕಾಂಗ್ರೆಸ್ನಲ್ಲಿ ಆ ಮುಖ್ಯಮಂತ್ರಿ ಸ್ಥಾನಕ್ಕೆ ಆಗ್ಲೇ ಟವಲ್ ಹಾಕೊಂಡು ಕೂತಿದ್ದಾರೆ.
ಸಪ್ತಗಿರಿ ಗೌಡರಿಗೆ ಸ್ವಾಗತ,
ಕೆಲವರಾಗ್ಲೇ ಜ್ಯೋತಿಷ್ಗಳ ಹತ್ರನೂ ಓಡಾಡ್ತಾ ಇದ್ದಾರೆ. ಹಾಗಾಗಿ ಇಂಥ ಸಂದರ್ಭದಲ್ಲಿ ಮುಖ್ಯಮಂತ್ರಿಗಳ ಮಾತು ತಾವು ಗಮನಿಸಿ.
ಉಮೇಶ್ ಶೆಟ್ಟಿ ಅವರಿಗೆ ಸ್ವಾಗತ.
ಇವತ್ತು ನಾನು ಮುಖ್ಯಮಂತ್ರಿ ಸ್ಥಾನದಲ್ಲಿ ಕೂತಿರ್ತಕ್ಕಂಥದ್ದು ಕೆಲವರಿಗೆ ಸಹಿಸೋದಕ್ಕೆ ಆಗ್ತಾ ಇಲ್ಲ ಅಂತ ಹೇಳಿ ಬಿಜೆಪಿ ಅವ್ರಿಗೆಲ್ಲ ಅವ್ರು ಹೇಳಿರ್ತಕ್ಕಂಥದ್ದು, ಅವರ ಪಕ್ಷದಲ್ಲಿರ್ತಕ್ಕಂಥ ಇತರ ಮುಖಂಡರಿಗೆ ಸಹಿಸೋಕೆ ಆಗ್ತಾ ಇಲ್ಲ ಅನ್ನೋದನ್ನ ಹೇಳಿದ್ದಾರೆ. ಆದ್ರೆ ಇದೆಲ್ಲವನ್ನೂ ಬಿಡಿ, ನಿಮ್ಮ ನಾಟಕ ಬಿಡಿ. Today you have been exposed. ಭ್ರಷ್ಟಾಚಾರ ರಹಿತ ಆಡಳಿತನ ಕೊಡ್ತೀವಿ ಅಂತ ಕಾಂಗ್ರೆಸ್ ಹೇಳ್ತಾ ಇದ್ರು. All these days Congress party had claimed that they'll give corrupt free government, but today the Congress government has been exposed. Chief Minister family itself is involved in the Mysore land scam and in Valmiki Development Corporation.
ಶರಣು ಅಣ್ಣ, ಅಣ್ಣನ್ ಕರ್ಕೊಂಬ ಇಲ್ಲಿಂದ ಭಾಷಣ ಮಾಡಿ ಆರಾಮಿಲ್ಲ.
Nagendra ಅಂತಕ್ಕಂಥ ಕೆಲಸವನ್ನ ಮಾಡಬೇಡಿ. ಇವತ್ತು ಮೈಸೂರಿನಲ್ಲಿ ಹತ್ತಿ ಹತ್ತಿ ಆಗಿರ್ತಕ್ಕಂಥ ಭ್ರಷ್ಟಾಚಾರ, ಇವತ್ತು ರಾಜ್ಯಾದ್ಯಂತ ಭ್ರಷ್ಟಾಚಾರ ಪ್ರಕರಣಗಳು ಹೊರ ಬರ್ತಾ ಇದೆ. ಇವತ್ತು ನಾವೇನ್ ಮೈಸೂರು ಚಲೋ ಶಾಂತಿಯುತವಾಗಿ ಮಾಡ್ತಾ ಇದ್ದೇವೆ, ಇದನ್ನು ಹತ್ತಿಕ್ತಕ್ಕಂಥ ಕೆಲಸ ಮಾಡಿದ್ರೆ ಇವತ್ತು ರಾಜ್ಯಾದ್ಯಂತ ಬೆಂಕಿ ಹತ್ತಿದ್ರೆ ಅದಕ್ಕೆ ಕಾರಣ ನೀವೇ ಆಗ್ತೀರಿ.
ಸರ್, ಇನ್ನೊಂದು ಸರ್, ರಾಜ್ಯದ ಪೊಲೀಸರು ಸಮರ್ಥಿಸಿದ್ದಾರೆ, ಈ ಪ್ರಕರಣ ಸಿಬಿಐ ವಹಿಸೋದು ಬೇಡ ಅಂತ ಸಿಎಂ.
ನೋಡಿ, ನಾಗೇಂದ್ರ ಅವರು ಅರೆಸ್ಟ್ ಆಗಿದ್ದಾರೆ. ಇವತ್ತು ನಿಮ್ಮ ಪಾಪದ ಕೊಡ ತುಂಬಿದೆ, ಕಾಂಗ್ರೆಸ್ ಸರ್ಕಾರದ ಪಾಪದ ಕೊಡ ತುಂಬಿದೆ. ಇವತ್ತು ನಾನು ಗೌರವವಾಗಿ ಮಾನ್ಯ ಮುಖ್ಯಮಂತ್ರಿಗಳಿಗೆ ಹೇಳೋದಕ್ಕೆ ಇಷ್ಟ ಹೇಳೋದಕ್ಕೆ ಇಷ್ಟಪಡ್ತೇನೆ, ತಡ ಮಾಡಬೇಡಿ. ಇವತ್ತು ದಲಿತರ ಹಣವನ್ನು ಲೂಟಿ ಮಾಡಿದ್ದೀರಿ. ದಲಿತರು ಬಡವರಿಗೆ ಮೀಸಲಿಟ್ಟಿರ್ತಕ್ಕಂಥ ಏನು ಮೈಸೂರಿನ ಜಮೀನುಗಳಿದೆ ಅದನ್ನ ಲಪ್ಟಾಯಿಸಿದ್ದೀರಿ. ಹಾಗಾಗಿ ಇದು ಸಿಬಿಐ ತನಿಖೆ ಕೂಡ ಮುಖ್ಯಮಂತ್ರಿ ಸ್ಥಾನಕ್ಕೆ ರಾಜೀನಾಮೆ ಕೊಡಿ.